ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Suma Patil. ಇವತ್ತಿನ ವಿಶೇಷತೆ ಏನಂದರೆ, ನಾನು ಲಿಂಗು ಪೂಜಾದು ಪಾರ್ಟ್ 1 ಹಾಕಿದ್ನಿ, ಇದು ಪಾರ್ಟ್ 2ದು. ಪೂಜಾದು ಹೇಗೆ ಮಾಡೀನಿ ಎಲ್ಲ ತಯಾರಿ ಮೊದಲು ಮಾಡಿಟ್ಕೊಂಡಿದ್ದು ವಿಡಿಯೋ ನೀವು ನೋಡಿದ್ದೀರಿ. ಇವತ್ತಿನ ಬೆಳಗಿನ ಪೂಜಾ ಇದು, ಅಂದರೆ ಶುಕ್ರವಾರ ಬೆಳಗ್ಗೆ ಹುಣ್ಣಿಮೆ ದಿವಸ ಬೆಳಗ್ಗೆ 4 ಗಂಟೆಗೆ ಎದ್ದು ಕಾಸ ನಾನೆಲ್ಲ ಮೊದಲು ಪೂಜಾದ ತಯಾರಿ ಮಾಡ್ಕೊಂಡು, ಅಂದ್ರೆ ಅದು ಜಗಲಿ ಮೇಲಿನ ದೇವರ ಎಲ್ಲ ಪೂಜಾ ಮಾಡಿ ಕಾಸ ಮುಗಿಸೆ ಇವನ್ನೆಲ್ಲ ಹೂಗಳು ಎಲ್ಲ ರೆಡಿ ಮಾಡಿ ಇಟ್ಕೊಂಡು, ಮಾಲಿ ತುಂಬಿ ಹೂವು ಇವ ಪರಮೇಶ್ವರಿಗೆ ಭಾಳ ಇಷ್ಟ ಅಂತ ಎಲ್ಲ ಮಾಡ್ಕೊಂಡು, ಆಮೇಲೆ ನಾನು ಕಳಸ ಅಂದ್ರೆ ಪಾರ್ವತಿ ಪರಮೇಶ್ವರನ ಮಾಡ್ಬೇಕಾರೆ ಪಾರ್ವತಿನೂ ಮಾಡಬೇಕು. ಅದಕ್ಕೆ ಪಾರ್ವತಿನ ಈ ರೀತಿ ಚರಗಿ ಬೇಳೆ ಚರಗಿಗೆ ಮುಖ ಹಾಕಿ ಕಾಸ ಅರಿಶಿನ ಕುಂಕುಮ ಚರಗಿ ಒಳಗೆ ಹೂವು ಹಾಕಿ ಕಾಸ ಪೂಜೆ ಮಾಡಿ ಮೊದಲ ದೇವ್ರನ್ನ ರೆಡಿ ಮಾಡ್ಕೊಂಡು. ಈ ಸಲ ನಾನು ಸಿದ್ಧಾರೂಢ ಜನ ಹಿಂದೆ ಇಟ್ಟಿನಿ, ನಮ್ಮ ಮನ್ಯಾಗ ಮೂರ್ತಿ ಇದ್ಲ. ಇಷ್ಟು ವರ್ಷ ನಾ ಏನು ಇಟ್ಟಿರ್ಕಿಲ್ಲ, ಇದೇ ಸಲ ದೇವ್ರ ಇಡೋನು ಹಿಂಗೆ ಮಾಡೋನು ಅನ್ನಕತ್ರ ನಮ್ಮ ಮನೆಯವರು. ಅದಕ್ಕೆ ಈ ರೀತಿ ಪೂಜಾ ಮಾಡೀನಿ. ನಾನು ಜಗಲಿ ಮೇಲೆ ಅಷ್ಟ ಮಾಡ್ತೀನಿ. ಈ ವರ್ಷ ಹೊರಗೆ ಡೈನಿಂಗ್ ಟೇಬಲ್ ಮೇಲೆ ಮಾಡಿದ್ನಿ. ಲಿಂಗುನ ಎಲ್ಲ ರೆಡಿ ಮಾಡಿ ಇಟ್ಕೊಂಡ ಮೊದಲು ಪಾರ್ವತಿನ ರೆಡಿ ಮಾಡಿ ಇಟ್ಕೊಂಡು ಆಕಿಗೆಲ್ಲ ಅಲಂಕಾರ, ದೇವಿಗೆ ಅಲಂಕಾರ ಮಾಡಿ ಕಾಸ ನಾನು ಲಿಂಗು ಪೂಜಾ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡು. ಇವೆಲ್ಲ ಹುತ್ತಿನ ಮಣ್ಣಿನೂ ಇರ್ತಲ್ಲ, ಯಾವುದೋ ಒಂದು ನಾವು ಮಣ್ಣೀಲೇ ಮಾಡಿದ್ದನ್ನು ಲಿಂಗುಕ್ಕೆ ನಾನು ಅಭಿಷೇಕ ಮಾಡ್ತಾನು. ಹಾಲು, ತುಪ್ಪ, ಸಕ್ರೆ, ಮೊಸರು, ಆಮೇಲೆ ಜೇನುತುಪ್ಪ, ಒಂದು ಸ್ವಲ್ಪ ಬಾಳೆಹಣ್ಣು ಕಿವುಚಿ ಹಾಕಿರ್ತಾನು. ಭಾಳ ಏನು ಹಾಕಂಗಿಲ್ಲ ನಾನು, ಇವೆಲ್ಲ ಮಣ್ಣಿನ ಲಿಂಗು ಇದ್ದಿದ್ದರಿಂದ ಒಂದು ಸ್ವಲ್ಪ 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 ಇಲ್ಲಿ ನೋಡ್ರಿ ನಾನು ಹೂವಿಲಿ ಹಚ್ತಾನು. ಪಂಚಾಮೃತ ಅಭಿಷೇಕ ಟೈಪ ನಾನು ಎಲ್ಲ ಅದನ್ನು ಬಟ್ಟಲೊಳಗೆ ರೆಡಿ ಮಾಡಿಕೊಂಡಿರ್ತಾನು. ಅದರಲ್ಲೇ ಅಭಿಷೇಕ ಮಾಡಿ ಕಾಸ ಮೊದಲೆಲ್ಲ ವಿಭೂತಿ ಹಚ್ತಾನೆ. ಎಲ್ಲ ಲಿಂಗುಗಳಿಗೆ ವಿಭೂತಿ ಹಚ್ಚಿ ಅರಿಶಿನ ಕುಂಕುಮ ಹಚ್ಚಿ ಕಾಸ ಪೂಜಾ ಮಾಡ್ಕೊಂಡು, ಪೂಜಾ ಮಾಡಿ ಕಾಸ ನಾನು ಅದಕ್ಕೆ ಐದೈದು ಇದ್ರದ್ದು ಹೂಬತ್ತಿ ಅಂತೇವೆ ನಾವು, ಅದಕ್ಕೆ ಕೊಕ್ಕಾಬತ್ತಿ ಈ ರೀತಿ ಅವನು ಒಂದೊಂದು ಒಂದೊಂದು ಅಂದ್ರೆ ಐದೈದ್ರ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಂಡೀನಿ. ನಾನು ನಿಮ್ಗೆ ಆಲ್ರೆಡಿ ಆಗಲೇ ತೋರಿಸಿದ ಅನ್ನೋದು ಹಿಂದಿನ ವಿಡಿಯೋದೊಳಗೆ ಐತಿ. ಅವನು ಒಂದೊಂದು ಒಂದೊಂದನ್ನು ಹಾಕಿ ಕಾಸ ಎಲ್ಲ ಪ್ರತಿಯೊಂದು ಲಿಂಗುಗಳಿಗೂ ನಾವು ಹಾಕಿರ್ತಾನು. ಹಾಕಿ ಕಾಸ ಪೂಜಾ ಮಾಡೀನಿ. ನಾವು ಲಿಂಗು ಪೂಜಾ ಮಾಡುವಾಗ ಓಂ ನಮಃ ಶಿವಾಯ ಮಂತ್ರ ಅನ್ಕೊಂತನ, ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರ ಅನ್ಕೊಂತನ ನಾವು ಪೂಜಾ ಮಾಡಬೇಕು ಯಾವಾಗಿದ್ರು. ಈ ರೀತಿ ಅವ್ನು ಹೂಬತ್ತಿ ಎಲ್ಲ ಹಾಕೊಂಡು ನಾನು 108 ಹೂವು, 108 ಪತ್ರಿ, 108 ಅಕ್ಷತೆ ಕಾಳು ಎಲ್ಲ ಎಣಿಸಿಟ್ಕೊಂಡೀನಿ. ಅವನ್ನ 108 ಪತ್ರಿ ಮೊದಲು ಏರಿಸ್ತಾನು. ಪರಮೇಶ್ವರಗ ಪತ್ರಿ ಅಂದ್ರೆ ಭಾಳ ಇಷ್ಟ ಅಂತ ಅದಕ್ಕೆ ನಾವು ಪ್ರತಿ ಸೋಮವಾರ ಮಾಡುವಾಗ 108 ಒಂದೇ ಲಿಂಗಕ್ಕೆ ಏರಿಸ್ತಿದ್ದು. ಆದ್ರೆ ಇಲ್ಲಿ ನಾನು ಅದು ಅಷ್ಟು 17 ಲಿಂಗಕ್ಕೆ ಕೂಡಿಸಿ ಒಂದು 108 ಹೂವು, ಒಂದು 108 ಪತ್ರಿ ಎಣಿಸಿಟ್ಕೊಂಡೀನಿ. ಅವನ ಮೊದಲಿಗೆ ಪತ್ರಿ ಏರ್ಸೀನಿ. ಅಂದ್ರೆ ಓಂ ನಮಃ ಶಿವಾಯ ಮಂತ್ರ ಅನ್ಕೊಂತನ ನಾವು ಏನೋ ಒಂದು ಪೂಜಾ ಮಾಡ್ಬೇಕಾದ್ರೆ ನಮ್ಮ ಬಾಯಲ್ಲಿ ಓಂ ನಮಃ ಶಿವಾಯ ಅಂತ ಪಂಚಾಕ್ಷರಿ ಮಂತ್ರನ ಜಪ ಇರಬೇಕು, ಮತ್ತು ಮತ್ತು ಬೇರೆ ಏನೂ ಇರಂಗಿಲ್ಲ, ಬೇರೆ ಎಲ್ಲೂ ಲಕ್ಷ್ಯ ಕೊಡಂಗಿಲ್ಲ. ಹಿಂಗಾಗಿ ಕಾಸ ನಾನು ಹೂವು ಪತ್ರಿ ಎಲ್ಲ ಏರಿಸಿ ಕಾಸ ಈ ರೀತಿ ಅಲಂಕಾರ ಮಾಡೀನಿ. ಈ ಸೋಳ ಸೋಮವಾರ ಪೂಜಾ ನಮ್ಮ ಅತ್ತಿನೂ ಮಾಡಿದ್ರು. ಅವ್ರು ಹೇಳಿದ ಪ್ರಕಾರ, ಅವ್ರು ಮಾಡಿದ ಪ್ರಕಾರ ನಾನು ಮಾಡಿದ್ದೆನು. ಮತ್ತು ನಮ್ಮ ದೊಡ್ಡವ್ವ, ನಮ್ಮವ್ವ, ಅಕ್ಕ ಅವರು ಮಾಡಿದರು. ನಮ್ಮ ದೊಡ್ಡ ಮಮ್ಮಿ ಅಂತ ಕಾಸ ಅವರು ಇದೇ ರೀತಿನೇ ಮಾಡಿದರು. ನಮ್ಮ ಫ್ಯಾಮ್ಲಿ ಒಳಗನ ಭಾಳ ಮಂದಿ ಮಾಡ್ತಾರೆ.
ಈ ಗೌರಿ ಹುಣ್ಣಿಮೆ ಪೂಜಾನು ಎಲ್ಲರೂ ಅವ್ರ ಯಥಾ ಪ್ರಕಾರ ಒಬ್ಬೊಬ್ರು ಅವ್ರು ಹೆಂಗೆ ಹೆಂಗೆ ಬೇಕಲ್ಲ ಅವರೆಲ್ಲರೂ ಮಾಡ್ತಾರು. ಈ ರೀತಿ ಪೂಜಾ ಮಾಡೀನಿ ನಾನು. ಆಮೇಲೆ ನೀವು ಯಾರೋ 16 ಸೋಮವಾರ ಪೂಜಾ ಮಾಡ್ತಾನಂದ್ರೆ ನಾನು ಅದ್ರದ್ದು ಒಂದು ಸ್ವಲ್ಪ ನನಗೆ ಗೊತ್ತಿದ್ದಷ್ಟು ನಾ ಮಾಡಿದ ರೀತಿ ನಿಮಗೆ ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಹೇಳ್ತಾನು. 16 ಸೋಮವಾರ ಪೂಜಾ ಮಾಡ್ಬೇಕಂದ್ರೆ ಶ್ರಾವಣ ಮೊದಲನೇ ಸೋಮವಾರ ಏನು ಬರ್ತೈತಲ್ಲ ಆವತ್ತು ನಾವು ಪೂಜಾ ಹಿಡಿಬೇಕು. ಇದನ್ನು ಮಂಗಳಗೌರಿ ಪೂಜಾ ಟೈಪ್ ಮದುವೆ ಆದಿಂದ ಮಾಡಬೇಕು, ಅದು ಏನೂ ಪದ್ಧತಿ ಇಲ್ಲ. ನಾವು ಯಾವಾಗ ಬೇಕಾದರೂ ಶ್ರಾವಣ ಸೋಮವಾರದೊಳಗೆ ಮಾಡಬೇಕು. ಮತ್ತು ಅಧಿಕ ಮಾಸ ಬರ್ತೈತಲ್ಲ, ಅಧಿಕ ಮಾಸದೊಳಗೆ 4 ವಾರ ಅಷ್ಟೇ ಮಾಡ್ತಾರು. ಈ ಶ್ರಾವಣದೊಳಗೆ ಹಿಡಿದ್ರೆ ನಾವು ಕಾರ್ತಿಕ ಮಾಸ ಮುಗಿಯೋ ಮಟ್ಟ ಅಂದ್ರೆ 16 ಸೋಮವಾರ ಆಗ್ತಾವು. 17ನೇ ಸೋಮವಾರ ಲಾಸ್ಟ್ ಸೋಮವಾರ ಬರ್ತೈತಿ ಕಾರ್ತಿಕ ಮಾಸದೊಳಗೆ, ಅವಾಗ ಮುಗಿಸೋದಿರ್ತೈತಿ. ಪ್ರತಿ ಸೋಮವಾರ ಫಸ್ಟಿಗೆ ನಾವು ಪೂಜಾ ಮಾಡ್ಬೇಕಂದ್ರೆ ಹುತ್ತಿನ ಮಣ್ಣ ಮೊದಲೇ ತಂದು ಇಟ್ಕೋಬೇಕು. ಸೋಮವಾರ ದಿವಸ ತಲೆ ಸ್ನಾನ ಮಾಡಬೇಕು. ಅವತ್ತಂತೂ ಉಪ್ಪನ್ನು ಮುಟ್ಲೇಬಾರ್ದು. 17 ಸೋಮವಾರ ಮಾಡಲಿ, ನಾವು ಅಧಿಕ ಮಾಸದೊಳಗೆ ಮಾಡಲಿ, ಒಟ್ಟು ಮುಟ್ಟಕ್ಕೆ ಹೋಗಬಾರ್ದು. ಅವತ್ತು ತಲೆ ಸ್ನಾನ ಮಾಡ್ಕಾಸ ಮಣ್ಣಿನಿಂದ ಒಂದು ಸ್ವಲ್ಪ ಒಂದು ಶಂಭುಲಿಂಗನ ಈ ರೀತಿ ಮಾಡಿಲ್ಲ ನಾನು, ಒಂದು ಶಂಭುಲಿಂಗನ ನಾವು ರೆಡಿ ಮಾಡ್ಕೋಬೇಕು. ಅವತ್ತು ಇಡೀ ದಿವಸ ಉಪವಾಸ ಇರಬೇಕು. ನಾವು ಮಾತ್ರ ಒಬ್ಬೊಬ್ರು ಈ ನೀರು ಕುಡಿತಾರೋ ಹಾಲು ಕುಡಿತಾರೋ ಮಾಡ್ತಾರೋ, ನಾವು ನೀರು ಸಹಿತ ಕುಡ್ದಿಲ್ಲ. 3 ವರ್ಷ ಮಾಡ್ಬೇಕಂದ್ರೆ ನೀರು ಕುಡ್ದಿಲ್ಲ. ನಾವು ಸಾಯಂಕಾಲ ಪೂಜಾ ಮಾಡಿ ಕಾಸ ನೀರು ಕುಡ್ದೆವು. ಮುಂಜಾನೆ ಶಂಭುಲಿಂಗ ಸ್ಥಾಪನೆ ಮಾಡ್ಕೊಂಡು ಹೂವು ಪತ್ರಿ ಅಕ್ಷತೆ ಅದಕ್ಕೆಲ್ಲ ಪೂಜಾ ತಯಾರಿ ಏನೇನು ಇರ್ತೈತಲ್ಲ ಅದನ್ನೆಲ್ಲ ಮಾಡಿ ಇಟ್ಕೋಬೇಕು. ಮತ್ತು ಸಂಜೆ ಪುನಃ ಮತ್ತು ಸ್ನಾನ ಮಾಡಿ ಕಾಸ ಯಾವುದೇ ಒಂದು ನೀವು ಯೋಗ್ಯವಾದ ಸ್ಥಳದಲ್ಲಿ, ಅಂದ್ರೆ ನೀವು ಆ ದೇವ್ರ ಮನೆ ಜಗಲಿ ಆಗಲಿ, ನೀವು ದೇವ್ರ ಮನೆ ಸಣ್ಣದೈತೆ ಅನ್ನೋದ್ರೆ ಎಲ್ಲಾರ ಒಂದು ತವದಲ್ಲಿ ನೀವು ಅದನ್ನು ಸ್ಥಾಪನೆ ಮಾಡ್ಕೋಬೇಕು ಲಿಂಗು. ಪ್ರತಿ ವಾರನ ಇದನ್ನು ಮಾಡಾಕ ನೀವು ಅದೊಂದು ಟೇಬಲ್ ಆಗಲಿ ಏನಾಗಲಿ ಇಟ್ಕೋಬೇಕು. ಇಟ್ಕೊಂಡು ಕಾಸ ಅದನ್ನು ನೀವು ಹೂವು ಪತ್ರಿ ಎಲ್ಲ ಏರಿಸಿ ಕಾಸ
ಪೂಜಾ ಮಾಡಿ ಕಾಸ ಪುಸ್ತಕ ಓದಬೇಕು. 4 ಕತಿಗಳು ಇರ್ತಾವ, ಪ್ರತಿ ವಾರ ಒಂದೊಂದು ಆಕೈತಿ. ಅದನ್ನು ಪೂಜಾ ಪುಸ್ತಕಗಳ ನೀವು ಮತ್ತೊಮ್ಮೆ ಮತ್ತೊಮ್ಮೆ 17 ವಾರ ಅದನ್ನು ಅವ ಕತಿಗಳನ್ನು ಓದಬೇಕು. ಸಂಜೆ ಮಾಡಿ ಸ್ನಾನ ಮಾಡಿ ಕಾಸ ಏನು ಪೂಜಾ ಮಾಡ್ತಾರಲ್ಲ, ನಾವು ಜಗಲಿ ಮೇಲದ ಅದನ್ನು ಲಿಂಗು ಪೂಜಾ ಮಾಡಿ ಕಾಸ ಮೇನ್ ಆಕಳ ಪೂಜಾ ಮಾಡಬೇಕು. ಈ ಪೂಜಾಕ ಆಕಳ ಪೂಜಾ ಮಾಡಿ ಬರಬೇಕು. ಈ ಪ್ರಸಾದದೊಳಗೆ 3 ಭಾಗ ಮಾಡಬೇಕು. ಒಂದು ದೇವರಿಗೆ ಪನಿವಾರ ಮಾಡಕ್ಕೆ ಮಾಡಬೇಕು, ಒಂದು ನಾವು ಊಟ ಉಪವಾಸ ಮಾಡಿದವ್ರು ತಿನ್ನಬೇಕು, ಒಂದು ಆಕಳಿಗೆ ಮಾಡಬೇಕು. ಈ ರೀತಿ ನಾನು 3 ಮಾಡಿದೆ ನೋಡ್ರಿ. 3 ಭಾಗ ಮಾಡಿ ಕಾಸ ನೀವು ಅದ್ರೊಳಗನ 3 ಭಾಗ ಮಾಡ್ಬೋದು, ಮತ್ತು ಬೇರೆ ತಟ್ಟೆ ಒಳಗೆ ಬೇರೆ ಬೌಲ್ ಒಳಗೆ ಇಟ್ರು 3 ಭಾಗ ಮಾಡ್ಬೋದು. 3 ಭಾಗ ಮಾಡಿ ಕಾಸ ಒಂದು ಭಾಗ ಆಕಳಿಗೆ ತಿನ್ನಿಸ್ಬೇಕು, ಒಂದು ಭಾಗ ಯಾರು ಕರೆದಿರ್ತಿರಲ್ಲ ಮನ್ಯಾನವ್ರು ಅವ್ರು ತಿನ್ನಬೇಕು, ಒಂದು ಭಾಗ ಏನೈತಲ್ಲ ನಾವು ರಾತ್ರಿ ಮಲ್ಕೊಳ್ಳುವಾಗ ತಿಂದು ಮಲ್ಕೋಬೇಕು. ಈ ರೀತಿ ಆಕಳ ಪೂಜೆ ಮಾಡಿ ಕಾಸ ಅದನ್ನೊಂದು ಭಾಗ ಪ್ರಸಾದ ತಿನ್ನಿಸಿ ಕಾಸು ಬಂದು ನಾವು ನೀರಾಗಲಿ ಹಾಲಾಗಲಿ ಪ್ರಸಾದ ತಿಂದು ರಾತ್ರಿ ಮಕ್ಕೋಬೇಕು.
ಮರನೇ ದಿವಸ ಬೆಳಗ್ಗೆ ನೀವು ಪಂಚಾಕ್ಷರಿ ಮಂತ್ರ ಅನ್ಕೊಂತನ ಮತ್ತು ತಲೆ ಸ್ನಾನ ಮಾಡಿ ಕಾಸ
ಪೂಜಾ ಮಾಡಿ ಕಾಸ ಅದನ್ನು ಒಂದು ಯೋಗ್ಯವಾದ, ಅಂದರೆ ಯಾರೂ ಮುಟ್ಟದೇ ಇರೋ ಜಾಗದಲ್ಲೇ ಮ್ಯಾಲೆ ಎತ್ತರಕ್ಕೆ ಇಡಬೇಕು. ಅದನ್ನು ಇಟ್ಟು ಇದೇ ರೀತಿ 17 ಸೋಮವಾರ ಮಾಡಬೇಕು. 17 ಸೋಮವಾರ ಆದಿಂದ ನೀವು ಆ ಲಿಂಗವನ್ನು ಹೊಳೆಯಲ್ಲಾಗಲಿ ಹಳ್ಳದಲ್ಲಾಗಲಿ ಎಲ್ಲಾರು ನೀವು ಅದನ್ನು ಬಿಟ್ಟು ಬರಬೇಕು. ಅದನ್ನು ಪೂಜಾ ಮಾಡಿ ಮತ್ತೊಮ್ಮೆ ಅಲ್ಲಿ ಹೊಳಿಗೆ ಹೋಗಿ ಪೂಜಾ ಮಾಡಿ ಕಸ ಬಿಟ್ಟು ಬರಬೇಕು. ಈ ರೀತಿ 16 ಸೋಮವಾರ ಪೂಜೆ ಮಾಡಬೇಕು. 3 ವರ್ಷ ಮಾಡ್ಬೇಕು ಇದನ್ನು. ಶ್ರಾವಣದಾಗ ಹಿಡಿದ್ರೆ ಕಾರ್ತಿಕ ಮಾಸ ಮಟ್ಟ ಬರ್ತೈತಿ, ಅದು 3 ವರ್ಷ ಮಾಡಬೇಕು. ಇಲ್ಲ ನಾವು ಅಧಿಕ ಮಾಸ ಒಳಗೆ ಅಷ್ಟೇ ಮಾಡ್ತಾವಂದ್ರೆ 3 ಅಧಿಕ ಮಾಸ ಮಾಡಬೇಕು. ಅದು ಪದ್ಧತಿ ಐತಿ. ಈ ಪೂಜಾ ಮಾಡಿದವ್ರಿಗೆ ಯಾರಿಗೇ ಆಗಲಿ ಗೊತ್ತಿರ್ತೈತಿ. ಈ ಪೂಜಾ ಮಾಡಿದ ದಿವಸ ನಮಗೆ ಯಾವುದೇ ಒಂದು ಹಸಿವು ಅನ್ನೋದೇ ಇರಂಗಿಲ್ಲ. ಅವ್ರಿಗೆ ಮಾಡಿದವ್ರಿಗೆ ಅನುಭವ ಆಗಿರ್ತೈತಿ. ನಾವು ಮುಂಜಾಲಿಂದ ಒಂದು ಗ್ಲಾಸ್, ಒಂದು ಎರಡು ಸಲ ಒಂದೊಂದು ಗ್ಲಾಸ್ ನೀರಷ್ಟು ಕುಡ್ದನು. ಇವಾಗಲಾದ್ರೂ ನಾನು ಹಂಗೆ ಮಾಡ್ತೇನೆ ವರ್ಷಕ್ಕೊಮ್ಮೆ. ಶ್ರಾವಣದೊಳಗೆ ಏನಾರ ಒಂದು ಸ್ವಲ್ಪ ಸಿರಾರ ಏನಾರ ಸ್ವೀಟ್ ತಿಂದಿರ್ತವು. ಈಗ ಶ್ರಾವಣದಾಗ ಅಷ್ಟೇ ನಾನು ಮೊನ್ನೆ ಒಮ್ಮೆ ವೀಡಿಯೋ ಹಾಕಿದಾಗ ನೋಡಿದ್ದೀರಿ ನೀವು ವೀಡಿಯೋ ನಂದು ಶ್ರಾವಣ ಮಾಸದ ಪೂಜಾದು. ಈಗ ಹಿಂಗೆ ಮಾಡ್ಕೊತ ಬಂದೆ ನಾನು. 3 ವರ್ಷ ಮಾತ್ರ ನಾವು ನೀರು ಸಹಿತ ಕುಡೋದಿಲ್ಲ. ಸಂಜೆ ಮಾಡಿ ನೀರು ಕುಡಿದ ಕಾಸ ಒಂದು ಗ್ಲಾಸ್ ಹಾಲು ಆ ಪ್ರಸಾದ ಅಷ್ಟೇ ತಿಂದು ಮಲ್ಕೋತಿದ್ದು. ದೇವರ ಈ ಪೂಜೆ ಮಾಡೋದ್ರಿಂದ ನಿಮಗೆ ಪುಸ್ತಕದೊಳಗೂ ಇರ್ತೈತಿ. 16 ಸೋಮವಾರ ಪೂಜಾದ ಪುಸ್ತಕ ಕೊಡಂದ್ರು ಯಾರಾದರೂ ಕೊಡ್ತಾರೋ. ಈ ರೀತಿ ನಿಮ್ಮ ಪೂಜೆ ಮಾಡಿ ಕಾಸ ನಿಮ್ಮ ಮನೋಬಯಕೆಗಳನ್ನು ಇಷ್ಟಾರ್ಥಗಳನ್ನು ಈಡೇರಿಸ್ಕೊರಿ. ಈ ಪೂಜೆ ಮಾಡೋದ್ರಿಂದ ಭಾಳ ಚಲೋ ಐತಿ. ಆದ್ರೆ ನಿಮ್ಮ ಮನಸ್ಸಿನ ನೆಮ್ಮದಿನೂ ಆಕತಿ. ನಾವು ನಮ್ಮ ಮನೆಯವರು ನಾವು ಇಬ್ಬರೂ ಉಪವಾಸ ಮಾಡಿದ್ದು ಇವತ್ತು. ನಿಮಗೆಲ್ಲರೂ ಯಾರ್ಯಾರು ಈ ಪೂಜೆ ಮಾಡಿದ್ದೀರಿ ಅವರು ನನಗೆ ಮೆಸೇಜ್ ಮೂಲಕ ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ಹೇಳ್ರಿ. ಈ ನನ್ನ ಪೂಜಾ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ ಮತ್ತು ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನನ್ನ ಈ 2 ದಿನದ ಈ ಪೂಜಾ ವಿಡಿಯೋನ ನಿಮಗೆಲ್ಲರಿಗೂ ಶೇರ್ ಮಾಡಿದೆನು. ನಿಮಗೆಲ್ಲರಿಗೂ ಹೆಂಗೆ ಅನ್ನಿಸ್ತು ಅನ್ನೋದು ಕಮೆಂಟ್ಸ್ ಮೂಲಕ ನನಗೆ ಮೆಸೇಜ್ ಮಾಡಿ ಹೇಳ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.